ಬೆಂಗಳೂರಿನ ಕೆಆರ್ ಮಾರ್ಕೆಟ್ನ ಮೈಸೂರು ರಸ್ತೆಯಲ್ಲಿ ವ್ಯಾಪಾರ ಸ್ಥಳಕ್ಕಾಗಿ ಶಾಸಕ ಜಮೀರ್ ಹಿಂಬಾಲಕರು ವರ್ಸಸ್ ಆಟೋ ಚಾಲಕರು ಮತ್ತು ಬೀದಿ ಬದಿ ವ್ಯಾಪಾರಿಗಳ ನಡುವೆ ತಿಕ್ಕಾಟ ಶುರುವಾಗಿದೆ. ಆಟೋ ನಿಲ್ದಾಣ ಮತ್ತು ಬೀದಿ ಬದಿ ವ್ಯಾಪಾರಕ್ಕೆ ಸೀಮಿತವಾಗಿದ್ದ ಜಾಗದಲ್ಲಿ ಕೆಲವು ಖಾಸಗಿ ವ್ಯಕ್ತಿಗಳು ಬಿಬಿಎಂಪಿ ಹೆಸರಲ್ಲಿ ಮಳಿಗೆ ನಿರ್ಮಾಣಕ್ಕೆ ಮುಂದಾಗಿದ್ದಾರೆ. ಇದು ಈ ಹಿಂದಿನಿಂದ ಇದ್ದ ವ್ಯಾಪಾರಿಗಳು ಮತ್ತು ಆಟೋ ಚಾಲಕರನ್ನ ಕೆರಳಿಸಿದೆ. ಹೌದು, ಕೆಆರ್ ಮಾರ್ಕೆಟ್ನ ಸೊಪ್ಪಿನ ಮಾರುಕಟ್ಟೆ ಎದುರಿರೋ ಆಟೋ ನಿಲ್ದಾಣದಲ್ಲೇ ಈ ವಿವಾದ ಸೃಷ್ಟಿಯಾಗಿರೋದು. ಇಲ್ಲಿ ಫ್ಲೈಓವರ್ ಬರೋ ಮುನ್ನ ಅನೇಕರು ವ್ಯಾಪಾರ ಮಾಡ್ತಿದ್ರು. ಅಲ್ಲದೆ ಇದೇ ಜಾಗದಲ್ಲಿ ಆಟೋ ನಿಲ್ದಾಣವನ್ನ ಸಂಚಾರಿ ಪೊಲೀಸರೇ ಸ್ಥಾಪಿಸಿದ್ರು. ಆದರೆ ಕಳೆದ 2 ವಾರದ ಹಿಂದೆ ಏಕಾಏಕಿ ಶಾಸಕ ಜಮೀರ್ ಹೆಸರು ಹೇಳಿಕೊಂಡು ಕೆಲವರು ಬೀದಿ ಬದಿ ವ್ಯಾಪಾರ ಮತ್ತು ಆಟೋ ನಿಲ್ದಾಣವನ್ನ ತೆರವು ಮಾಡೋಕೆ ಮುಂದಾಗಿದ್ದಾರೆ. ವಿರೋಧ ವ್ಯಕ್ತಪಡಿಸಿದ್ರು ಕೂಡ ರಾತ್ರಿ ಯಾರು ಇಲ್ಲದ ವೇಳೆ ಆಟೋ ನಿಲ್ದಾಣ ಜಾಗದಲ್ಲಿ ಪೆಟ್ಟಿಗೆ ಅಂಗಡಿಗಳನ್ನ ತಂದು ಸ್ಥಾಪಿಸಿದ್ದಾರೆ. ಇದರಿಂದ ಆಕ್ರೋಶಗೊಂಡ ಆಟೋ ಚಾಲಕರು ಮತ್ತು ವ್ಯಾಪಾರಿಗಳು ಕೂಡಲೇ ಅಂಗಡಿಯನ್ನ ಕಿತ್ತೆಸೆದಿದ್ದಾರೆ. ಅಷ್ಟಕ್ಕೆ ಸುಮ್ಮನಾಗದ ಖಾಸಗಿ ವ್ಯಕ್ತಿಗಳು ಶಾಸಕ ಜಮೀರ್ ಕಚೇರಿಗೆ ಬಂದು ಮಾತನಾಡಿ ಅಂತ ಧಮಕಿ ಹಾಕಿದ್ದಾರಂತೆ.
ಈ ಥರ ನಾವು ಇಲ್ಲಿ ಅಂಗಡಿ ಮಾಡ್ತೀವಿ, ಇಲ್ಲಿ ಸ್ಟ್ಯಾಂಡ್ ಮಾಡಬಾರ್ದು ಸಾಹೇಬ್ರು ಹೇಳಿದ್ರು. ಯಾವ ಸಾಹೇಬ್ರು ಹೇಳಿದಂಗೆ ಜಮೀರ್ ಸಾಹೇಬ್ರು ಹೇಳಿದ್ರು ಅಂತ ಹೇಳ್ದ. ಯಾವ ಸಾಹೇಬ್ರು? ಜಮೀರ್ ಸಾಹೇಬ್ರು ಹೇಳಿದ್ರ, ಜಮೀರ್ ಸಾಹೇಬ್ರು ಬರಲಿ ಮಾತಾಡ್ತೀವಿ ಅಂತ ಹೇಳಿದ್ವಿ. ಎಲ್ಲ ಅಯ್ಯೂಬ್ ಸಾಹೇಬ್ರು ಹೇಳಿದ್ರು ಅಂತ. MLA MLA ಅಂತ ಯಾರು MLA ಅಂತ ಕೇಳಿದ್ರೆ ಅಯ್ಯೂಬ್ MLA ಅಂತ ಹೇಳ್ದ ಅವನು. ಆಫೀಸ್ ಹತ್ರ ಬನ್ನಿ ಮಾತಾಡೋಣ ಅಂತ ಕೇಳಿದ್ದಕ್ಕೆ ನಾವೇನು ಹೇಳಿದ್ವಿ, ಅವ್ರು ಇಲ್ಲಿ ಬರಲಿ ನಾವು ಮಾತಾಡ್ತೀವಿ, ನಮ್ಮ ಸಂಘಟನೆಯವರೆಲ್ಲ ಬರ್ತಾವ್ರೆ, ಎಲ್ಲ ಒಟ್ಟಿಗೆ ಸೇರಿ ಮಾತಾಡ್ತೀವಿ, ಅವ್ರು ಇಲ್ಲೇ ಬರಲಿ ಅಂತ ಹೇಳಿದ್ದಕ್ಕೆ ಇದು ಅಂಗಡಿ ಎಲ್ಲ ಮಾಡ್ಬಿಟ್ಟು ನಮ್ಮ ಗಾಡಿಗಳನ್ನ ನಿಲ್ಸೋಕೆ ಜಾಗ ಕೊಡ್ತಾಯಿಲ್ಲ ಈಗ. ಅದರಿಂದ ಬೇರೆ ಟ್ರಾಫಿಕ್ಗಳು ಓವರ್ ಆಗುತ್ತೆ. ಪೊಲೀಸ್ನವ್ರು ಬಂದು ನಮಗೆ ಗಾಡಿ ನಿಲ್ಸಕ್ಕೆ ಬಿಡ್ತಾ ಇಲ್ಲ. ಅದೊಂದು ತುಂಬ ಪ್ರಾಬ್ಲಮ್ ಮಾಡ್ತಾ ಇದ್ದಾರೆ ಇಲ್ಲಿ ನಮಗೆ. ನಾವು ಯಾರಿಗೂ ಭೇಟಿ ಮಾಡಿಲ್ಲ, ನಮ್ಗೆ ಯಾರು ಭೇಟಿ ಮಾಡಿಲ್ಲ. ನಾವು ನಮಗೆ ಈ ಜಾಗ ಬೇಕು, ಆಟೋ ಸ್ಟ್ಯಾಂಡ್ ಬೇಕು ಇಲ್ಲಿ ನಮಗೆ. ಸರ್, ನಾವು 25-30 ವರ್ಷದಿಂದ ಗಾಡಿ ಓಡಿಸ್ತಾ ಇದೀವಿ ಇಲ್ಲಿ, ಇದೇ ಜಾಗದಲ್ಲಿ ಓಡಿಸ್ತಾ ಇದೀವಿ.
ಇನ್ನು ಆಟೋ ನಿಲ್ದಾಣ ಪಕ್ಕದಲ್ಲೂ ಕೂಡ ಇದೇ ರೀತಿ ಏಕಾಏಕಿ ಮಳಿಗೆಗಳನ್ನ ಸ್ಥಾಪಿಸಿದ್ದಾರೆ. ಅಚ್ಚರಿ ಅಂದ್ರೆ ಬಿಬಿಎಂಪಿ ಹೆಸರಲ್ಲಿ ಐವರು ಮಾಲೀಕರಿಗೆ ಒಂದೇ ಲೈಸೆನ್ಸ್ನಲ್ಲಿ 5 ಅಂಗಡಿಗಳನ್ನ ತೆರೆಯಲಾಗಿದೆ. ಇದು ಸಾಕಷ್ಟು ಅನುಮಾನಗಳಿಗೆ ಕಾರಣವಾಗಿದೆ. 2 ದಿನದ ಹಿಂದೆ ಶಾಸಕ ಜಮೀರ್ ಇರುವ ಫೋಟೋ ಜೊತೆ ಒಂದೇ ಲೈಸೆನ್ಸ್ನಲ್ಲಿ 5 ಅಂಗಡಿಗಳಿಗೂ ನಾಮಫಲಕ ಹಾಕಿ ಹೋಗಿದ್ದಾರೆ. ಬಿಬಿಎಂಪಿಯಿಂದ ಯಾರೋ ಅಂಗಡಿ ಪಡೆದು ಇನ್ಯಾರಿಗೋ ಹೆಚ್ಚುವರಿ ಬಾಡಿಗೆಗೆ ನೀಡ್ತಾರೆ ಅನ್ನೋ ಆರೋಪಗಳು ಇದ್ವು. ಸದ್ಯ ಇದಕ್ಕೆ ಪೂರಕ ಎಂಬಂತೆ ಖಾಸಗಿ ವ್ಯಕ್ತಿಗಳು ಸಚಿವರ ಹೆಸರು ಹೇಳಿ ಈ ರೀತಿ ಮಾಡ್ತಿರೋದು ಅನುಮಾನ ಹೆಚ್ಚಿಸಿದೆ.